ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಆಡಳಿತ ಕಚೇರಿಯಲ್ಲಿ ಇಂದು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಅರ್ಥಪೂರ್ಣ ಆಚರಣೆಗೆ ಪೂರ್ವಭಾವಿ ಸಭೆ. ನಗರದಲ್ಲಿ ತಹಶೀಲ್ದಾರ್ ಎಸ್ ಶಿವರಾಜ ಹೇಳಿಕೆ. ಹೌದು, ತಾಲೂಕು ಆಡಳಿತ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅಕ್ಟೋಬರ್ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅರ್ಥಪೂರ್ಣವಾಗಿ ಆಚರಿಸಲು ಕಂಪ್ಲಿ ತಾಲೂಕು ದಂಡಾಧಿಕಾರಿಗಳಾದ ಎಸ್ ಶಿವರಾಜ್ ಅಧ್ಯಕ್ಷತೆಯಲ್ಲಿ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ನಗರದ ನೂತನ ತಾಲೂಕು ಆಡಳಿತ ಭವನದ ಸಭಾಂಗಣದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಸಂಬಂಧ ಶನಿವಾರ ನಡೆದ ಪೂರ್ವಭಾವಿ ಸಿದ್ಧತಾ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಆರ್ ಕೆ ಶ್ರೀಕುಮಾರ್, ಪರಿಶಿಷ್ಟ ಪಂಗಡ ತಾಲೂಕು ಅಧಿಕಾರಿಗಳಾದ ಗಾದಿ ಲಿಂಗಪ್ಪ, ಕಂಪ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ವಾಲ್ಮೀಕಿ ಸಮಾಜದ ತಾಲೂಕು ಅಧ್ಯಕ್ಷ ಬಿ ನಾರಾಯಣಪ್ಪ ಹಾಗೂ ಎಲ್ಲ ಹಿರಿಯ ಮುಖಂಡರು, ಕಂಪ್ಲಿ ಸಕ್ಕರೆ ಕಾರ್ಖಾನೆ ನಿವಾಸಿ ಲಕ್ಷ್ಮಣ ಮತ್ತು ಉಪಾಧ್ಯಕ್ಷರು ಈ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು. Sachchidananda Hiremath, N K S T four news, Kampli.
ಅವರ ಪೂರ್ವಭಾವಿಗೆ ಸಭೆಯನ್ನು ಕರೆದಿರ್ತಕ್ಕಂಥ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಮತ್ತು ಯುವ ಸಾಹೇಬರಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಅವರ ಜಯತ್ಸವ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ನಮ್ಮ ಕಂಪ್ಲಿ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಸನ್ಮಾನ್ಯ ಶ್ರೀ ತಹಸೀಲ್ದಾರ್ ಸಾಹೇಬರು ಮತ್ತು ತಾಲೂಕು ಪಂಚಾಯತಿ ಇ ಒ ಸಾಹೇಬರು ನಮ್ಮನ್ನು ಸಮಾಜದ ಮುಖಂಡರನ್ನೆಲ್ಲ ಕರೆದು ಇವತ್ತು ಮುಂದೆ ನಡೀತಕ್ಕಂಥ ಜಯಂತ್ಯೋತ್ಸವದಲ್ಲಿ ರೂಪುರೇಷೆಗಳ ಬಗ್ಗೆ ಚರ್ಚಿಸಿದಾಗ ಇವತ್ತು ನಾವು ಹದಿನೇಳನೇ ತಾರೀಕು ಜಯಂತ್ಯೋತ್ಸವ ಆಚರಣೆ ಮಾಡಬೇಕಾಗಿತ್ತು. ಪ್ರತಿ ವರ್ಷ ಕೂಡ ಅವತ್ತಿನ ದಿನನೇ ನಾವು ಕಂಪ್ಲಿ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮುಖಾಂತರ ನಾವು ಬಂದು ವಾಲ್ಮೀಕಿ ಜಯಂತಿಯಲ್ಲಿ ಸರ್ಕಲ್ನಲ್ಲಿ ಸಭೆ ಸೇರಿ ಅಲ್ಲಿ ಒಂದು ನಮ್ಮ ಸಮಾಜದ ಹಿರಿಯ ಮುಖಂಡರು ಚಿಂತಕರ ಜೊತೆಗೆ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿ ನಾವು ಕಾರ್ಯಕ್ರಮ ನಡೆಸ್ತಿದ್ವಿ. ಈ ಈ ವರ್ಷ ಸ್ವಲ್ಪ ಮಾರ್ಪಾಡು ಚೇಂಜಸ್ ಆಗಿದೆ. ಯಾಕಂದರೆ ಇವತ್ತು ವಾಲ್ಮೀಕಿ ಕಲ್ಯಾಣ ಮಂಟಪ ಒಂದೂವರೆ ಕೋಟಿ ವೆಚ್ಚದಲ್ಲಿ ವಾಲ್ಮೀಕಿ ಕಲ್ಯಾಣ ಮಂಟಪ ಇವತ್ತು ಬಿಲ್ಡಿಂಗ್ ರೆಡಿಯಾಗಿದೆ. ಈಗಾಗಲೇ ಶಾಸಕರು ಮತ್ತು ಮೊನ್ನೆ ನಮ್ಮ ಸ್ವಾಮೀಜಿಗಳು ಅವರಿಬ್ಬರು ಚರ್ಚೆ ಮಾಡಿ ಇವತ್ತು ವಾಲ್ಮೀಕಿ ಜಯಂತಿ ದಿವಸ ಗುರುಗಳಿಗೆ ಬರೋಕ್ಕಾಗಲ್ಲ, ಯಾಕಂದರೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಅವ್ರು ಭಾಗವಹಿಸಿರೋದ್ರಿಂದ ಅವ್ರು ಬರೋಕ್ಕಾಗದ ಕಾರಣ ಒಂದು ಮೂವತ್ತನೇ ತಾರೀಕು ಒಳಗಾಗಿ ಒಂದು ಡೇಟನ್ನು ನಿಗದಿ ಮಾಡಿ ಅವತ್ತಿನ ದಿನ ಒಂದು ಜಯಂತ್ಯೋತ್ಸವ ಮಾಡ್ಬೇಕಂತೇಳಿ ಇವತ್ತು ಮಾನ್ಯ ತಹಸೀಲ್ದಾರ್ ಸಾಹೇಬರ ಒಂದು ಸಭಾಂಗಣದಲ್ಲಿ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಇದಾದ ತಕ್ಷಣ ನಮ್ಮ ಸಮಾಜದ ಮುಖಂಡರ ಜೊತೆ ಒಂದು ಮೀಟಿಂಗ್ ಮಾಡಿ ನಾವು ಡೇಟನ್ನು ತಮಗೆ ತಿಳಿಸ್ತೀವಿ, ಮಾಧ್ಯಮ ಮುಖಾಂತರ ತಿಳಿಸ್ತೀವಿ ಅಂತೇಳಿ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಈ ಸಲ ನಮ್ಮ ಶಾಸಕರು ಮತ್ತು ಗುರುಗಳು ಒಂದು ಕಲ್ಯಾಣ ಮಂಟಪ ಒಂದು ರೆಡಿ ಆಗಿದೆ ಸರ್. ಕಲ್ಯಾಣ ಮಂಟಪ ರೆಡಿ ಆಗಿರೋ ಕಾರಣದಿಂದ ಅವರಿಬ್ಬರು ಕಮ್ಯುನಿಕೇಷನ್ ಆಗಿದ್ದಾರೆ ಸ್ವಾಮೀಜಿಯವರವರು. ಮತ್ತು ಮೂವತ್ತನೇ ತಾರೀಕು ಒಳಗಡೆ ಒಂದು ಡೇಟ್ ಫಿಕ್ಸ್ ಮಾಡಿ ಕಲ್ಯಾಣ ಮಂಟಪ ಉದ್ಘಾಟನೆ ಮತ್ತು ವಾಲ್ಮೀಕಿ ಜಯಂತ್ಯೋತ್ಸವ ಮಾಡ್ಬೇಕಂತೇಳಿ ಈಗಾಗಲೇ ಶಾಸಕರು ಇಲ್ಲಿ ರಾಘವೇಂದ್ರ ಕಲ್ಯಾಣ ಮಂಟಪ S C S T hostel ಅದು ಉದ್ಘಾಟನೆ ಮಾಡಿ ಹಂಗೆ ಜಯಂತ್ಯೋತ್ಸವ ಮಾಡ್ಬೇಕಂತೇಳಿ ಇವತ್ತು ಶಾಸಕರು ಒಂದು ಅಭಿಪ್ರಾಯ ಮೊನ್ನೆ ತಿಳಿಸಿದಾರೆ. ಈ ಗುರುಗಳು ಇನ್ನೂ ಡೇಟ್ ಕೊಟ್ಟಿಲ್ಲ ಸರ್. ಆ ಡೇಟ್ ಕೊಟ್ಟ ತಕ್ಷಣ ತಾವು ನಾವು ತಮಗೆ ತಿಳಿಸ್ತೀವಿ. ಈಗ ಹಾಗಾಗಿ ಅದನ್ನು ಇವತ್ತು ಶಾಸಕರ ಜೊತೆ ಸಾಯಂಕಾಲ ಚರ್ಚೆ ಮಾಡಿ ತಮಗೆ ಅವತ್ತಿನ ಡೇಟ್ ಇಲ್ಲ ಅಂದ್ರೆ ತಾವು ನಮ್ಮ ತಮ್ಮ ಆಫೀಸಿಗೆ ನಾವು ಬಂದು ಆಚರಣೆ ಮಾಡ್ಕೊಂಡು ಹೋಗ್ತೀವಿ. ಹಂಗೇನಾದರೂ ಶಾಸಕರು ಏನು ನಿರ್ಧಾರ ತಗೊಂಡ್ರು ಅದಕ್ಕೆ, ನಮ್ಮ ಗುರುಗಳು ಒಬ್ರು ಏನು ನಿರ್ಧಾರ ತಗೊಂಡ್ರು ಅದಕ್ಕೆ ನಾವು ಬದ್ಧ ಇದ್ದೀವಿ. ಹಾಗಾಗಿ ಮತ್ತೆ ಇವತ್ತೇನಾದರೂ ಭಾಳ.